ಒಂದು ಕಡೆ ಬೈ ಎಲೆಕ್ಷನ್ ಆಗಿದೆ, ರಿಸಲ್ಟ್ ಬರಬೇಕಷ್ಟೇ. ರಿಸಲ್ಟ್ಗೋಸ್ಕರ ಪ್ರತಿಯೊಬ್ಬರು ಕೂಡ ಕಾಯ್ತಿದ್ದಾರೆ. ರಿಸಲ್ಟ್ ಮೇಲೆ ಒಂದಷ್ಟು ಡೆವಲಪ್ಮೆಂಟ್ಗಳು ಕಾಯ್ತಾ ಇದೆ. ಹ್ಮ್ ಇದೆಲ್ಲದರ ನಡುವೆ ಈ ಸಚಿವ ಸಂಪುಟದಲ್ಲಿ ಸ್ವಲ್ಪ ಮೇಜರ್ ಸರ್ಜರಿಗಳಾಗೋ ಸಾಧ್ಯತೆ ಆಗ್ತಾ ಇದೆ. ಮೇಜರ್ ಸರ್ಜರಿ ಖಂಡಿತ ಫಿಕ್ಸ್, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆಂದ್ರೆ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷ ಆಗ್ತಾ ಬರ್ತಾ ಇದೆ. ಆಲ್ರೆಡಿ ಎಲ್ಲರೂ ಅಂದ್ಕೊಂಡಿರಂಗೆ ಎರಡು ವರ್ಷ ಆದ್ಮೇಲೆ ಬೇರೆಯವರಿಗೆ ಬಿಟ್ಕೊಡ್ಬೇಕು ಅಂತೆಲ್ಲ ಇತ್ತು. ಸೊ ಈಗ ಯಾರಿಗೆ ಕೋಕ್ ಕೊಡ್ತಾರೆ, ಯಾವ ಹೊಸ ಮುಖಕ್ಕೆ ಮಣೆ ಹಾಕುತ್ತೆ ಅನ್ನೋದು ಈಗ. ಸೊ ಈಗ ಅಸಮರ್ಥ ಸಚಿವರ ವಿರುದ್ಧ ಹಿರಿಯರು ಧ್ವನಿ ಎತ್ತಿದ್ದಾರೆ. ಇದು ರಿಪಬ್ಲಿಕ್ ಕನ್ನಡದ ಎಕ್ಸ್ಕ್ಲೂಸಿವ್ ಮಾಹಿತಿ. ಒಂದೆಡೆ ಸಿಎಂ ಸೀಟ್ ಅಲ್ಗಾಡ್ತಾ ಇದೆ, ಇನ್ನೊಂದೆಡೆ ಅಸಮರ್ಥ ಸಚಿವರನ್ನ ಕೈ ಬಿಡುವಂತೆ ಶಾಸಕರು ಕಿರ್ಚಾಡ್ತಿದ್ದಾರೆ. ಇದರಿಂದ Congress ನಲ್ಲಿ ಅಲ್ಲೋಲ ಕಲ್ಲೋಲ ಶುರುವಾದಂತೆ ಕಂಡು ಬರ್ತಾ ಇದೆ. ಒಂದು ರಿಪೋರ್ಟ್ ಇದೆ, ನೋಡ್ಕೊಂಬನ್ನಿ.
ಮಿನಿ ಸಮರದ ಬೆನ್ನಲ್ಲೇ ಕೈನಲ್ಲಿ ಅಸಮಾಧಾನ ಸ್ಫೋಟ. ಅಸಮರ್ಥ ಸಚಿವರನ್ನ ಕೈಬಿಡುವಂತೆ ಹೆಚ್ಚಿದ ಒತ್ತಡ. ಮಿನಿ ಸಮರ ಮುಗಿದು ರಿಸಲ್ಟ್ಗಾಗಿ ಎಲ್ಲರೂ ಕುತೂಹಲದಿಂದ ಕಾಯ್ತಿದ್ದಾರೆ. ಈ ಹೊತ್ತಲ್ಲಿ Congress ನಲ್ಲಿ ಅಸಮಾಧಾನ ಸ್ಫೋಟಗೊಂಡಿದೆ. ಒಂದೆಡೆ ಸಿದ್ದರಾಮಯ್ಯಗೆ ಸಿಎಂ ಸೀಟ್ ಭದ್ರಗೊಳಿಸಲು ಒದ್ದಾಡ್ತಿದ್ರೆ, ಮತ್ತೊಂದೆಡೆ ಸಚಿವ ಸ್ಥಾನಕ್ಕಾಗಿ ಹಲವು ಶಾಸಕರು ದುಂಬಾಲು ಬಿದ್ದಿದ್ದಾರೆ. ಸರ್ಕಾರದಲ್ಲಿ ಅಸಮರ್ಥ ಸಚಿವರಿದ್ದಾರೆ, ಅವರನ್ನ ಸಂಪುಟದಿಂದ ಕೈಬಿಡಿ ಎಂದು ಹಿರಿಯ ಶಾಸಕರ ಕೂಗು ಕೇಳಿಬಂದಿದೆ. ಅಸಮರ್ಥ ಸಚಿವರ ವಿರುದ್ಧ ಹಿರಿಯ ಶಾಸಕರು ಬಹಿರಂಗವಾಗಿಯೇ ಧ್ವನಿ ಎತ್ತಿದ್ದಾರೆ. ಹಿರಿಯ ಶಾಸಕನ ಹೇಳಿಕೆಯಿಂದ ಈಗ Congress ನಲ್ಲಿ ಅಲ್ಲೋಲ ಕಲ್ಲೋಲ ಶುರುವಾದಂತಿದೆ. ಎಂಎಲ್ಎಗಳಿಗೆ ಸ್ಪಂದಿಸದ ಸಚಿವರನ್ನ ಕೈಬಿಡಲು ಒತ್ತಾಯ. ಕೆಲವರು ಮಂತ್ರಿಗಳನ್ನ ಕೈಬಿಡಬೇಕು ಅಂತ ಕೂಗೆದ್ದಿರುವುದು ನಿಜ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಸರ್ಕಾರದ ಮುಖ್ಯ ಸಚೇತಕ Ashok Pattan ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಕೆಲವು ಮಂತ್ರಿಗಳು ಶಾಸಕರಿಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ, ಆದ್ರಿಂದ ಮುಖ್ಯಮಂತ್ರಿಗಳ ಮೇಲೆ ಬಹಳ ಒತ್ತಡ ಇದೆ. ಅಕಸ್ಮಾತ್ ಸಂಪುಟ ಪುನರಚನೆ ಆದ್ರೆ ನಾನೊಬ್ಬ ಪ್ರಬಲ ಆಕಾಂಕ್ಷಿ ಅಂತ ಹೇಳಿದ್ದಾರೆ.
ಸಂಪುಟ ವಿಸ್ತರಣೆ ನನ್ನ ಪ್ರಕಾರ ಎರಡೂವರೆ ವರ್ಷ ಆಗೋವರೆಗೂ ಆಗೋದು ಡೌಟು. ಸಪೋಸ್ ಆದ್ರೂ ಭಾಳ ಒಳ್ಳೆಯದೇ. ಯಾಕಂದರೆ ಕೆಲವರು ಮಂತ್ರಿಗಳನ್ನ ಕೈ ಬಿಡಬೇಕು ಅಂತ ಕೂಗೆದ್ದಿರೋದು ನಿಜ. ಅವರು ಸರಿಯಾಗಿ ಅಸಮರ್ಥವಾಗಿದ್ದಾರೆ, ಸರಿಯಾಗಿಲ್ಲ ಅಂತ ಮಾಡಿದ್ದಾರೆ. ಹಾಗೇನಾದ್ರೆ ಅಕಸ್ಮಾತು ರೀಶಫಲ್ ಆಗಿ ಪುನರ್ರಚನೆ ಆದರೆ ನಾನು ಒಬ್ಬ ಭಾಳ ಪ್ರಬಲ ಅಭ್ಯರ್ಥಿಯಾಗಿ ಆಕಾಂಕ್ಷಿಯಾಗಿದ್ದೇನೆ. ಅಸಮರ್ಥ ಅಸಮರ್ಥ ಯಾರ್ಯಾರಿದ್ದಾರೋ ಅವ್ರ ಕೈ ಬಿಡಲೇಬೇಕು ಅಂತ ನಾನೆಲ್ಲ ಎಲ್ಲ ಶಾಸಕರು ಹೇಳ್ತಾ ಇದ್ದಾರೆ. ಕೆಲವು ಮಂತ್ರಿಗಳು ಶಾಸಕರಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಆದ್ದರಿಂದ ಮುಖ್ಯಮಂತ್ರಿಗಳ ಮೇಲೆ ಭಾಳ ಒತ್ತಡ ಇದೆ. ಅಂಥವ್ರನ್ನೆಲ್ಲ ತೆಗೆದಾಕ್ಬೇಕು, ಹೊಸಬ್ರು ಅವಕಾಶ ಕೊಡಿ, ಯಾರು ಸಮರ್ಥಿದ್ದಾರೋ ಅವಕಾಶ ಕೊಡಿ ಅಂತ ಒಂದು ಒತ್ತಡ ಇದೆ. ಮಾಡಿದ್ರೆ ಭಾಳ ಮುಖ್ಯಮಂತ್ರಿಗಳು ಭಾಳ ಒಳ್ಳೆಯ ಹೆಸರು ಬರುತ್ತೆ ನಮ್ಮ ಪಕ್ಷಕ್ಕೆ.
ಈಗಿನ ವಾತಾವರಣ ನೋಡಿದ್ರೆ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ಸಂಪುಟ ವಿಸ್ತರಣೆ ಮಾಡುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಸಿಎಂ ಸಿದ್ದರಾಮಯ್ಯಗೆ ಒಂದಾದರ ಮೇಲೊಂದು ಹೊಡೆತ ಬೀಳುತ್ತಿದ್ದು, ಈಗ ಸಚಿವ ಸ್ಥಾನಕ್ಕಾಗಿ ಹಿರಿಯ ಶಾಸಕರು ಧ್ವನಿ ಎತ್ತಿರುವುದು ಕೂಡ ಸಂಕಷ್ಟ ತಂದೊಡ್ಡಿದೆ.
Bureau report, Republic Kannada.
ಒಂದು ಕಡೆ ಬೈ ಎಲೆಕ್ಷನ್ ಆಗಿದೆ, ರಿಸಲ್ಟ್ ಬರಬೇಕಷ್ಟೇ. ರಿಸಲ್ಟ್ಗೋಸ್ಕರ ಪ್ರತಿಯೊಬ್ಬರು ಕೂಡ ಕಾಯ್ತಿದ್ದಾರೆ. ರಿಸಲ್ಟ್ ಮೇಲೆ ಒಂದಷ್ಟು ಡೆವಲಪ್ಮೆಂಟ್ಗಳು ಕಾಯ್ತಾ ಇದೆ. ಇದೆಲ್ಲದರ ನಡುವೆ ಈ ಸಚಿವ ಸಂಪುಟದಲ್ಲಿ ಸ್ವಲ್ಪ ಮೇಜರ್ ಸರ್ಜರಿಗಳಾಗೋ ಸಾಧ್ಯತೆ ಆಗ್ತಾ ಇದೆ. ಮೇಜರ್ ಸರ್ಜರಿ ಖಂಡಿತ ಫಿಕ್ಸ್, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆಂದ್ರೆ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷ ಆಗ್ತಾ ಬರ್ತಾ ಇದೆ. ಆಲ್ರೆಡಿ ಎಲ್ಲರೂ ಅಂದ್ಕೊಂಡಿರಂಗೆ ಎರಡು ವರ್ಷ ಆದ್ಮೇಲೆ ಬೇರೆಯವರಿಗೆ ಬಿಟ್ಕೊಡ್ಬೇಕು ಅಂತೆಲ್ಲ ಇತ್ತು. ಸೊ ಈಗ ಯಾರಿಗೆ ಕೋಕ್ ಕೊಡ್ತಾರೆ, ಯಾವ ಹೊಸ ಮುಖಕ್ಕೆ ಮಣೆ ಹಾಕುತ್ತೆ ಅನ್ನೋದು ಈಗ. ಸೊ ಈಗ ಅಸಮರ್ಥ ಸಚಿವರ ವಿರುದ್ಧ ಹಿರಿಯರು ಧ್ವನಿ ಎತ್ತಿದ್ದಾರೆ. ಇದು ರಿಪಬ್ಲಿಕ್ ಕನ್ನಡದ ಎಕ್ಸ್ಕ್ಲೂಸಿವ್ ಮಾಹಿತಿ. ಒಂದೆಡೆ ಸಿಎಂ ಸೀಟ್ ಅಲ್ಗಾಡ್ತಾ ಇದೆ, ಇನ್ನೊಂದೆಡೆ ಅಸಮರ್ಥ ಸಚಿವರನ್ನ ಕೈ ಬಿಡುವಂತೆ ಶಾಸಕರು ಕಿರ್ಚಾಡ್ತಿದ್ದಾರೆ. ಇದರಿಂದ Congress ನಲ್ಲಿ ಅಲ್ಲೋಲ ಕಲ್ಲೋಲ ಶುರುವಾದಂತೆ ಕಂಡು ಬರ್ತಾ ಇದೆ. ಒಂದು ರಿಪೋರ್ಟ್ ಇದೆ, ನೋಡ್ಕೊಂಬನ್ನಿ.
ಮಿನಿ ಸಮರದ ಬೆನ್ನಲ್ಲೇ ಕೈನಲ್ಲಿ ಅಸಮಾಧಾನ ಸ್ಫೋಟ. ಅಸಮರ್ಥ ಸಚಿವರನ್ನ ಕೈಬಿಡುವಂತೆ ಹೆಚ್ಚಿದ ಒತ್ತಡ. ಮಿನಿ ಸಮರ ಮುಗಿದು ರಿಸಲ್ಟ್ಗಾಗಿ ಎಲ್ಲರೂ ಕುತೂಹಲದಿಂದ ಕಾಯ್ತಿದ್ದಾರೆ. ಈ ಹೊತ್ತಲ್ಲಿ Congress ನಲ್ಲಿ ಅಸಮಾಧಾನ ಸ್ಫೋಟಗೊಂಡಿದೆ. ಒಂದೆಡೆ ಸಿದ್ದರಾಮಯ್ಯಗೆ ಸಿಎಂ ಸೀಟ್ ಭದ್ರಗೊಳಿಸಲು ಒದ್ದಾಡ್ತಿದ್ರೆ, ಮತ್ತೊಂದೆಡೆ ಸಚಿವ ಸ್ಥಾನಕ್ಕಾಗಿ ಹಲವು ಶಾಸಕರು ದುಂಬಾಲು ಬಿದ್ದಿದ್ದಾರೆ. ಸರ್ಕಾರದಲ್ಲಿ ಅಸಮರ್ಥ ಸಚಿವರಿದ್ದಾರೆ, ಅವರನ್ನ ಸಂಪುಟದಿಂದ ಕೈಬಿಡಿ ಎಂದು ಹಿರಿಯ ಶಾಸಕರ ಕೂಗು ಕೇಳಿಬಂದಿದೆ. ಅಸಮರ್ಥ ಸಚಿವರ ವಿರುದ್ಧ ಹಿರಿಯ ಶಾಸಕರು ಬಹಿರಂಗವಾಗಿಯೇ ಧ್ವನಿ ಎತ್ತಿದ್ದಾರೆ. ಹಿರಿಯ ಶಾಸಕನ ಹೇಳಿಕೆಯಿಂದ ಈಗ Congress ನಲ್ಲಿ ಅಲ್ಲೋಲ ಕಲ್ಲೋಲ ಶುರುವಾದಂತಿದೆ. ಎಂಎಲ್ಎಗಳಿಗೆ ಸ್ಪಂದಿಸದ ಸಚಿವರನ್ನ ಕೈಬಿಡಲು ಒತ್ತಾಯ. ಕೆಲವರು ಮಂತ್ರಿಗಳನ್ನ ಕೈಬಿಡಬೇಕು ಅಂತ ಕೂಗೆದ್ದಿರುವುದು ನಿಜ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಸರ್ಕಾರದ ಮುಖ್ಯ ಸಚೇತಕ Ashok Pattan ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಕೆಲವು ಮಂತ್ರಿಗಳು ಶಾಸಕರಿಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ, ಆದ್ರಿಂದ ಮುಖ್ಯಮಂತ್ರಿಗಳ ಮೇಲೆ ಬಹಳ ಒತ್ತಡ ಇದೆ. ಅಕಸ್ಮಾತ್ ಸಂಪುಟ ಪುನರಚನೆ ಆದ್ರೆ ನಾನೊಬ್ಬ ಪ್ರಬಲ ಆಕಾಂಕ್ಷಿ ಅಂತ ಹೇಳಿದ್ದಾರೆ.
ಸಂಪುಟ ವಿಸ್ತರಣೆ ನನ್ನ ಪ್ರಕಾರ ಎರಡೂವರೆ ವರ್ಷ ಆಗೋವರೆಗೂ ಆಗೋದು ಡೌಟು. ಸಪೋಸ್ ಆದ್ರೂ ಭಾಳ ಒಳ್ಳೆಯದೇ. ಯಾಕಂದರೆ ಕೆಲವರು ಮಂತ್ರಿಗಳನ್ನ ಕೈ ಬಿಡಬೇಕು ಅಂತ ಕೂಗೆದ್ದಿರೋದು ನಿಜ. ಅವರೇನು ಸರಿಯಾಗಿ ಅಸಮರ್ಥವಾಗಿದ್ದಾರೆ, ಸರಿಯಾಗಿಲ್ಲ ಅಂತ ಮಾಡಿದ್ದಾರೆ. ಹಾಗೇನಾದ್ರೆ ಅಕಸ್ಮಾತು ರೀಶಫಲ್ ಆಗಿ ಪುನರ್ರಚನೆ ಆದರೆ ನಾನು ಒಬ್ಬ ಭಾಳ ಪ್ರಬಲ ಅಭ್ಯರ್ಥಿಯಾಗಿ ಆಕಾಂಕ್ಷಿಯಾಗಿದ್ದೇನೆ. ಅಸಮರ್ಥ ಅಸಮರ್ಥ ಯಾರ್ಯಾರಿದ್ದಾರೋ ಅವ್ರ ಕೈ ಬಿಡಲೇಬೇಕು ಅಂತ ನಾನೆಲ್ಲ ಎಲ್ಲ ಶಾಸಕರು ಹೇಳ್ತಾ ಇದ್ದಾರೆ. ಕೆಲವು ಮಂತ್ರಿಗಳು ಶಾಸಕರಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಆದ್ದರಿಂದ ಮುಖ್ಯಮಂತ್ರಿಗಳ ಮೇಲೆ ಭಾಳ ಒತ್ತಡ ಇದೆ. ಅಂಥವ್ರನ್ನೆಲ್ಲ ತೆಗೆದಾಕ್ಬೇಕು, ಹೊಸಬ್ರು ಅವಕಾಶ ಕೊಡಿ, ಯಾರು ಸಮರ್ಥಿದ್ದಾರೋ ಅವಕಾಶ ಕೊಡಿ ಅಂತ ಒಂದು ಒತ್ತಡ ಇದೆ. ಮಾಡಿದ್ರೆ ಭಾಳ ಮುಖ್ಯಮಂತ್ರಿಗಳು ಭಾಳ ಒಳ್ಳೆಯ ಹೆಸರು ಬರುತ್ತೆ ನಮ್ಮ ಪಕ್ಷಕ್ಕೆ.
ಈಗಿನ ವಾತಾವರಣ ನೋಡಿದ್ರೆ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ಸಂಪುಟ ವಿಸ್ತರಣೆ ಮಾಡುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಸಿಎಂ ಸಿದ್ದರಾಮಯ್ಯಗೆ ಒಂದಾದರ ಮೇಲೊಂದು ಹೊಡೆತ ಬೀಳುತ್ತಿದ್ದು, ಈಗ ಸಚಿವ ಸ್ಥಾನಕ್ಕಾಗಿ ಹಿರಿಯ ಶಾಸಕರು ಧ್ವನಿ ಎತ್ತಿರುವುದು ಕೂಡ ಸಂಕಷ್ಟ ತಂದೊಡ್ಡಿದೆ. Bureau report, Republic Kannada. Mini ಸಮರದ ಬೆನ್ನಲ್ಲೇ ಕೈನಲ್ಲಿ ಅಸಮಾಧಾನ ಸ್ಫೋಟ. ಅಸಮರ್ಥ ಸಚಿವರನ್ನ ಕೈಬಿಡುವಂತೆ ಹೆಚ್ಚಿದ ಒತ್ತಡ. ಮಿನಿ ಸಮರ ಮುಗಿದು ರಿಸಲ್ಟ್ಗಾಗಿ ಎಲ್ಲರೂ ಕುತೂಹಲದಿಂದ ಕಾಯ್ತಿದ್ದಾರೆ. ಈ ಹೊತ್ತಲ್ಲಿ Congress ನಲ್ಲಿ ಅಸಮಾಧಾನ ಸ್ಫೋಟಗೊಂಡಿದೆ. ಒಂದೆಡೆ ಸಿದ್ದರಾಮಯ್ಯಗೆ ಸಿಎಂ ಸೀಟ್ ಭದ್ರಗೊಳಿಸಲು ಒದ್ದಾಡ್ತಿದ್ರೆ, ಮತ್ತೊಂದೆಡೆ ಸಚಿವ ಸ್ಥಾನಕ್ಕಾಗಿ ಹಲವು ಶಾಸಕರು ದುಂಬಾಲು ಬಿದ್ದಿದ್ದಾರೆ. ಸರ್ಕಾರದಲ್ಲಿ ಅಸಮರ್ಥ ಸಚಿವರಿದ್ದಾರೆ, ಅವರನ್ನ ಸಂಪುಟದಿಂದ ಕೈಬಿಡಿ ಎಂದು ಹಿರಿಯ ಶಾಸಕರ ಕೂಗು ಕೇಳಿಬಂದಿದೆ. ಅಸಮರ್ಥ ಸಚಿವರ ವಿರುದ್ಧ ಹಿರಿಯ ಶಾಸಕರು ಬಹಿರಂಗವಾಗಿಯೇ ಧ್ವನಿ ಎತ್ತಿದ್ದಾರೆ. ಹಿರಿಯ ಶಾಸಕನ ಹೇಳಿಕೆಯಿಂದ ಈಗ Congress ನಲ್ಲಿ ಅಲ್ಲೋಲ ಕಲ್ಲೋಲ ಶುರುವಾದಂತಿದೆ. ಎಂಎಲ್ಎಗಳಿಗೆ ಸ್ಪಂದಿಸದ ಸಚಿವರನ್ನ ಕೈಬಿಡಲು ಒತ್ತಾಯ. ಕೆಲವರು ಮಂತ್ರಿಗಳನ್ನ ಕೈಬಿಡಬೇಕು ಅಂತ ಕೂಗೆದ್ದಿರುವುದು ನಿಜ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಸರ್ಕಾರದ ಮುಖ್ಯ ಸಚೇತಕ Ashok Pattan ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಕೆಲವು ಮಂತ್ರಿಗಳು ಶಾಸಕರಿಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ, ಆದ್ರಿಂದ ಮುಖ್ಯಮಂತ್ರಿಗಳ ಮೇಲೆ ಬಹಳ ಒತ್ತಡ ಇದೆ. ಅಕಸ್ಮಾತ್ ಸಂಪುಟ ಪುನರಚನೆ ಆದ್ರೆ ನಾನೊಬ್ಬ ಪ್ರಬಲ ಆಕಾಂಕ್ಷಿ ಅಂತ ಹೇಳಿದ್ದಾರೆ.
ಸಂಪುಟ ವಿಸ್ತರಣೆ ನನ್ನ ಪ್ರಕಾರ ಎರಡೂವರೆ ವರ್ಷ ಆಗೋವರೆಗೂ ಆಗೋದು ಡೌಟು. ಸಪೋಸ್ ಆದ್ರೂ ಭಾಳ ಒಳ್ಳೆಯದೇ. ಯಾಕಂದರೆ ಕೆಲವರು ಮಂತ್ರಿಗಳನ್ನ ಕೈ ಬಿಡಬೇಕು ಅಂತ ಕೂಗೆದ್ದಿರೋದು ನಿಜ. ಅವರು ಸರಿಯಾಗಿ ಅಸಮರ್ಥವಾಗಿದ್ದಾರೆ, ಸರಿಯಾಗಿಲ್ಲ ಅಂತ ಮಾಡಿದ್ದಾರೆ. ಹಾಗೇನಾದ್ರೆ ಅಕಸ್ಮಾತು ರೀಶಫಲ್ ಆಗಿ ಪುನರ್ರಚನೆ ಆದರೆ ನಾನು ಒಬ್ಬ ಭಾಳ ಪ್ರಬಲ ಅಭ್ಯರ್ಥಿಯಾಗಿ ಆಕಾಂಕ್ಷಿಯಾಗಿದ್ದೇನೆ. ಅಸಮರ್ಥ ಅಸಮರ್ಥ ಯಾರ್ಯಾರಿದ್ದಾರೋ ಅವ್ರ ಕೈ ಬಿಡಲೇಬೇಕು ಅಂತ ನಾನೆಲ್ಲ ಎಲ್ಲ ಶಾಸಕರು ಹೇಳ್ತಾ ಇದ್ದಾರೆ. ಕೆಲವು ಮಂತ್ರಿಗಳು ಶಾಸಕರಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಆದ್ದರಿಂದ ಮುಖ್ಯಮಂತ್ರಿಗಳ ಮೇಲೆ ಭಾಳ ಒತ್ತಡ ಇದೆ. ಅಂಥವ್ರನ್ನೆಲ್ಲ ತೆಗೆದಾಕ್ಬೇಕು, ಹೊಸಬ್ರು ಅವಕಾಶ ಕೊಡಿ, ಯಾರು ಸಮರ್ಥಿದ್ದಾರೋ ಅವಕಾಶ ಕೊಡಿ ಅಂತ ಒಂದು ಒತ್ತಡ ಇದೆ. ಮಾಡಿದ್ರೆ ಭಾಳ ಮುಖ್ಯಮಂತ್ರಿಗಳು ಭಾಳ ಒಳ್ಳೆಯ ಹೆಸರು ಬರುತ್ತೆ ನಮ್ಮ ಪಕ್ಷಕ್ಕೆ.
ಈಗಿನ ವಾತಾವರಣ ನೋಡಿದ್ರೆ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ಸಂಪುಟ ವಿಸ್ತರಣೆ ಮಾಡುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಸಿಎಂ ಸಿದ್ದರಾಮಯ್ಯಗೆ ಒಂದಾದರ ಮೇಲೊಂದು ಹೊಡೆತ ಬೀಳುತ್ತಿದ್ದು, ಈಗ ಸಚಿವ ಸ್ಥಾನಕ್ಕಾಗಿ ಹಿರಿಯ ಶಾಸಕರು ಧ್ವನಿ ಎತ್ತಿರುವುದು ಕೂಡ ಸಂಕಷ್ಟ ತಂದೊಡ್ಡಿದೆ. Bureau report, Republic Kannada.